ಡೈರೆಕ್ಟ್ ಎಲ್ಲೂ ಲಿಂಕ್ ಆಗಲ್ಲ, ಮತ್ತೆ ಯಾವ್ದಕ್ಕೂ ಲಾಕ್ ಆಗಲ್ಲ. ಸಪ್ರೇಟ್ ಇಲ್ಲಿ
ವಿಘ್ನರಾಜನಿಂದ
ಎಲ್ಲ.
ಕೃಷ್ಣ ಕಥೆಯ ಆಲಿಸು, ನಾಮಸ್ಮರಣೆಯಿಂದ ಸರ್ವ ನಿನ್ನ ಪಾದ ಸ್ಪರ್ಶದಿಂದ ಸದ್ಗತಿ.
ಏನು ಅಂತ ಗೊತ್ತಿರಲ್ಲ,
ವೇದ ವೇದ.
ಮೂವತ್ತು.
ಭೂಮಿ ಪೂಜೆ ಗುದ್ಲಿ ಹಿಡಿತೀವಲ್ಲ, ಅವಾಗ ತಗೊಳ್ಳೋಣ. ಅದೇ ಇಟ್ಕೊಂಡೋಗ್ಯಾರ.
ಅಲ್ಲಲ್ಲೇ ರೀ, ಯಾರು ಯಾರು ಬರ್ಬೇಡಿ, ಅಲ್ಲಲ್ಲೇ ರೀ.
ಅಲ್ಲೇ ಅಲ್ಲೇ ರೀ.
ಏ, ಕರೆಕ್ಟ್ ಆಗಿದೆ ಈಗ.
ಅಣ್ಣ, ನೀವು ಒಂಚೂರು ಸೈಡ್ಗೆ.
ಹಾ, ಕರೆಕ್ಟ್ ಆಯ್ತು ಈಗ.
ಅಲ್ಲಲ್ಲೇ ಇರ್ರಿ.
ಕೈಯಲ್ಲಿ ಇಡ್ಬೇಡಿ, ನಿಂತ್ಕೊಳ್ಳಿ ಹಿಂಗೆ. ಇಟ್ಕೊಬೇಡಿ, ಹಂಗೆ ನಿಂತ್ಕೊಳ್ಳಿ.
ಹೇಳೋ ಎಲ್ಲ ಭಕ್ತರು ಬರ್ತಾರೆ.
ಏ, ಎಲ್ಲ ಭಕ್ತರ ಹಂಗೆ ಬೇಡ, ಹಂಗೆ ರೀ, ಕರೆಕ್ಟಾಗಿ ಬರುತ್ತೆ.
ಎಲ್ಲಾರು ಬರ್ಬೇಡ್ರಿ, ಅಲ್ಲಲ್ಲೇ ನಿಂತ್ಕೊಳ್ಳಿ, ಫೋಟೋಕ್ ಬರ್ತೀರಾ.
ನಿಂತ್ಕೊಳ್ಳಿ ಸಾಕು, ಹಂಗೆ ಇಟ್ಕೊಳ್ಳಿ ಸಾಕು.
ಈ ಕಡೆ ತೋರ್ಸ ವಿಜಯಣ್ಣ ಮಕವ.
ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿ ವತಿಯ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಹಾಗೂ ಸಾರ್ವಜನಿಕರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಸನ್ಮಾನ್ಯರಿಗೆ ಹೃತ್ಪೂರ್ವಕವಾದ ಸ್ವಾಗತಗಳು, ಧನ್ಯವಾದಗಳು ಸರ್. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಉಪ ಚಂದ್ರಪ್ಪನವರು, ಗ್ರಾಮ ಪಂಚಾಯತಿ ಸದಸ್ಯರು, ಕಾಚಿಘಟ್ಟ, ಸ್ವಾಗತವನ್ನು ಬಯಸುತ್ತೇನೆ. ಸುರೇಶ್ ರವರು, ಗ್ರಾಮ ಪಂಚಾಯತಿ ಸದಸ್ಯರು.
ಎಷ್ಟು ಎಕರೆ ಸರ್ ಇಲ್ಲಿ ಇದು?
ಹಲೋ, ಏನವ? ಹಾ, ಒಕ್ಕಲಿಗ. ಎಷ್ಟೇ ಎಷ್ಟೇ ಜನ ರೈತರ?
ತೆಗೀರಿ. ಏ, ಈ ಕಡೆ ನೋಡಿ, ಈ ಕಡೆ ನೋಡಿ.
ವಿದ್ಯುತ್ ಶಕ್ತಿಯನ್ನ ಉತ್ಪಾದನೆ ಮಾಡತಕ್ಕಂತ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರೇ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರೇ, ಎಲ್ಲ ಇಂಜಿನಿಯರ್ಸೇ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನೇಮಿತವಾಗಿರ್ತಕ್ಕಂಥ ವಿದ್ಯುತ್ ಶಕ್ತಿಯ ಸಲಹಾ ಮಂಡಳಿಯ ಎಲ್ಲ ಗೌರವಾನ್ವಿತ ಸದಸ್ಯರೇ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಸೀನಣ್ಣವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಎಲ್ಲ ಸದಸ್ಯರುಗಳೇ, ಎಲ್ಲ ನಮ್ಮ ಮುಖಂಡರುಗಳೇ ಮತ್ತು ವಿದ್ಯುತ್ ಶಕ್ತಿಯ ನೌಕರ ಬಂಧುಗಳೇ ಮತ್ತು ನಮ್ಮ ಮಾಧ್ಯಮದ ಎಲ್ಲ ಸ್ನೇಹಿತರೆ, ಈ ಒಂದು ವಿದ್ಯುತ್ ಶಕ್ತಿ ನಮಗೆ ನೀರಿನಿಂದ ಒಂದು ಕಡೆ ಉತ್ಪತ್ತಿ ಆಗುತ್ತೆ, ಇನ್ನೊಂದು ಕಡೆ ಥರ್ಮಲ್ ಘಟಕ ಕಲ್ಲಿದ್ದಲಿನಿಂದ ಒಂದು ಕಡೆ ಉತ್ಪತ್ತಿ ಆಗುತ್ತೆ. ಇವೆರಡೂ ನಮಗೆ ಬಹಳ ದೂರ. ರಾಯಚೂರು ಒಂದ್ ಕಡೆ ಆದ್ರೆ ಜೋಗ್ ಫಾಲ್ಸು ಈ ಕಡೆ ದೊಡ್ಡ ಇದರಿಂದ ಬರ್ಬೇಕು. ನಮ್ಮ ಅರಸೀಕೆರೆ ತಾಲೂಕಿಗೆ ತೊಂಬತ್ತೈದು ಮೆಗಾವಾಟ್ ವಿದ್ಯುತ್ ಬೇಕು. ನಾವು ಕರೆಕ್ಟ್ ಉಪಯೋಗಿಸ್ಕೊತೀವಿ ಅಂದ್ರೆ ತೊಂಬತ್ತ ಐದು ಮೆಗಾವಾಟ್ ವಿದ್ಯುತ್ ಬೇಕು. ಆಗ ನಮಗೆ ಇಲ್ಲಿ ಬರ್ತಾ ಇದ್ದು ಐವತ್ತು ಮೆಗಾವಾಟ್ ಅಷ್ಟೇ. ಐವತ್ತು ಮೆಗಾವಾಟ್ ವಿದ್ಯುತ್ ಅನ್ನ ತಗೊಂಡು ನೀವು ಲೋಡ್ ಶೆಡ್ಡಿಂಗ್ ಮಾಡ್ಲೇಬೇಕಾಯ್ತು. ಲೋಡ್ ಶೆಡ್ಡಿಂಗ್ ಆದ್ಮೇಲೆ ಮಾಡಕ್ಕಾಗ್ತಿರ್ಲಿಲ್ಲ, ರೈತರಿಗೂ ವಿದ್ಯುತ್ ಶಕ್ತಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಈಗ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿ ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡದಾದಂತ ಸೌರ ವಿದ್ಯುತ್ ಶಕ್ತಿಯ ಪ್ಲಾಂಟು ಇವತ್ತೇನಾದ್ರು ಇದೆ ಅಂದ್ರೆ ಅದು ಪಾವಗಡ. ಪಾವಗಡದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲೇ, ಕರ್ನಾಟಕನ ಇದೆ ರೀ, ಏಷ್ಯಾದಲ್ಲಿ, ಇಡೀ ಏಷ್ಯಾ ಖಂಡದಲ್ಲಿ ಇವತ್ತು ಎರಡೂವರೆ ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಇವತ್ತು ವಿದ್ಯುತ್ ಶಕ್ತಿಯನ್ನ ಉತ್ಪತ್ತಿ ಮಾಡ್ತಕ್ಕಂಥ ಘಟಕವನ್ನ ಪಾವಗಡದಲ್ಲಿ ತೆರೆದೇ ಹೋಗಿದ್ರೆ, ಸೋಲಾರ್ ಶಕ್ತಿಯನ್ನ ಕಂಡುಹಿಡಿದೇ ಹೋಗಿದ್ರೆ, ಸೌರಶಕ್ತಿ ಬರದೆ ಹೋಗಿದ್ರೆ ಇವತ್ತು ನಾವು ಅರ್ಧ ಭಾಗ ಕರೆಂಟ್ ಅಲ್ಲಿ ಇರಬೇಕಾಗಿತ್ತು.
ಹಲೋ, ಹಾಂ ಹಾಂ ಹೇಳಿ ಸರ್.
ಈಗ ನಮ್ಮ Arsikere ಗೆ ಇಷ್ಟು ಬೇಕು, ಇನ್ನುಳಿದಿರ್ತಕ್ಕಂಥ ವಿದ್ಯುತ್ ಶಕ್ತಿಗೆ ಏನ್ ಮಾಡ್ಬೇಕು ಅಂತ ಸಂಪರ್ಕ ಮಾಡಿ ನಮ್ಮ ಜಾರ್ಜ್ ಸಾಹೇಬರನ್ನ ನಾನು ಇಲ್ಲಿ ಒಂದ್ಸಾರಿ ಕರ್ಕ ಬಂದಿದ್ದೆ.
ಟ್ಯಾಕ್ಸ್ ಕೆಲಸದೆ I I T department.
ಅವ್ರು ಹೇಳಿದ್ರು, ಇನ್ನು ಸ್ವಲ್ಪ ದಿವಸದಲ್ಲೇನೆ ಸೋಲಾರ್ ವಿದ್ಯುತ್ ಶಕ್ತಿ ಮಂಜೂರಾಗುತ್ತೆ, ಒಂದು ಮೀಟಿಂಗ್ ಆಗಬೇಕು ಡೆಲ್ಲಿನಲ್ಲಿ, ಅದಾದ ತಕ್ಷಣ ಪ್ರಾರಂಭ ಆಗುತ್ತೆ, ನಿಮಗೆ ಐವತ್ತು ಮೆಗಾವಾಟ್ ವಿದ್ಯುತ್ತನ್ನ ನಾನು ನಿಮ್ಮ ಕ್ಷೇತ್ರಕ್ಕೆ ಕೊಡಿಸ್ತೇನೆ, ಸರ್ಕಾರಿ ಭೂಮಿ ಇದ್ರೂ ಕೊಡಿ, ಇಲ್ಲ ಖಾಸಗಿ ಭೂಮಿನ ಬೇಕಾದ್ರೂ ಕೊಡಿ ಅಂತ ಹೇಳಿದ್ರು. ನಾವು ಕರ್ಕೊಂಡೋಗಿ ನಾಲ್ಕೈದು ಕಡೆ ಭೂಮಿ ತೋರಿಸಿದ್ದು. ಅದರಲ್ಲಿ ಬಾಗೇಶ್ಪುರ ಒಂದು ಸೆಲೆಕ್ಟ್ ಆಯ್ತು ಸರ್ಕಾರಿ ಭೂಮಿ. ಗಣಸಿಲೊಂದು ತೋರಿಸಿದ್ದು ಅದಾಗ್ಲಿಲ್ಲ. ಈಗ ನಲವತ್ತು ಮೆಗಾವಾಟ್ಗೆ ಐವತ್ತು ಮೆಗಾವಾಟ್ಗೆ ನಮ್ಗೆ ಮುಖ್ಯಮಂತ್ರಿಗಳು ಬಂದು ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡಲಿಕ್ಕೆ ಮಂಜೂರಾತಿಯನ್ನು ಕೊಟ್ಟು ಹೋಗಿದ್ದಾರೆ. ಇವರೆಲ್ಲ ಕಾಂಟ್ರಾಕ್ಟರ್ಗಳು ಬಂದು ಎಲ್ಲ ಕೆಲಸನ ಪ್ರಾರಂಭ ಮಾಡಿದ್ದಾರೆ. ಆದ್ರೆ ಸಾಂಕೇತಿಕವಾಗಿ ಸಂಪ್ರದಾಯದ ಪ್ರಕಾರ ಒಂದು ಪೂಜೆ ಆಗ್ಬೇಕು ಅಂತ ಕೇಳ್ತಾ ಇದ್ರು. ಅದಕ್ಕೋಸ್ಕರ ಬಂದು ಇವತ್ತು ಭೂಮಿ ಪೂಜೆಯನ್ನ ನೆರವೇರಿಸಿದ್ದೇವೆ. ಇದನ್ನ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕೂವರೆ ಗಂಟೆವರೆಗೆ ನಿಮ್ಗೆ ಪಂಪ್ ಸೆಟ್ಗಳಿಗೆ ನೂರಕ್ಕೆ ನೂರು ಕರೆಂಟ್ ಇರುತ್ತೆ. ಇನ್ನ ಸೆಟ್ ಡೌನ್ ಇಲ್ಲ, ತಿಳ್ಕೊಬೇಡಿ. ಇನ್ನ ಕರೆಂಟ್ ಯಾವಾಗ ಬರುತ್ತಪ್ಪ ಯಾವಾಗ ಹೋಗುತ್ತೋ ಅನ್ನೋದು ರೈತರಿಗೆ ಇನ್ನ ಅರಸೀಕೆರೆ ತಾಲೂಕಿನಲ್ಲಿ ಯಾವುದೇ ಏನಪ್ಪಾ ನಾನು ಆಮೇಲೆ ಭಾಷಣ ಮಾಡ್ಬೇಕು ಆಗತ್ತಾನೆ, ಹಗಲತ್ತಿನಲ್ಲಿ ಏಳು ಗಂಟೆ ಕೊಟ್ಬಿಡ್ತೀರಲ್ಲ, ಕಂಪಲ್ಸರಿ ಏಳು ಗಂಟೆ ಕರೆಂಟ್ ಅನ್ನ ಇನ್ ಮುಂದೆ ಅರಸೀಕೆರೆ ತಾಲೂಕಿಗೆ ಬರ್ತಾರೆ.
ಸರ್, ಹಗಲೊತ್ತಲ್ಲಿ ಹಗಲೊತ್ತಲ್ಲಿ ಏಳು ಗಂಟೆ ಬರುತ್ತೆ. ಹಾಂ ಸರ್, ಹಾಂ ಸರ್.
ಅರಸೀಕೆರೆ ತಾಲೂಕಿಗೆ ಆಗುತ್ತೆ. ಅದನ್ನ ಉಪಯೋಗಿಸ್ಕೊಂಡು ಇನ್ನ ನಿರಂತರ ಜ್ಯೋತಿನೂ ನಮ್ಗಿನ್ನ ಇಪ್ಪತ್ನಾಲ್ಕು ಗಂಟೆ ಇದೆ. ಯಾಕೆಂದ್ರೆ ಈ ಕರೆಂಟಿಗೋಸ್ಕರ ನಿರಂತರ ಜ್ಯೋತಿ ಕಟ್ಟಾಗಲ್ಲ, ಆ ಕರೆಂಟ್ಗೋಸ್ಕರ ಇದು ಕಟ್ ಮಾಡಕ್ಕಾಗಲ್ಲ.
ಏಳು ಗಂಟೆ ಕರೆಂಟ್ ಅಂದ್ರೆ ಏನು?
ಪಂಪ್ ಸೆಟ್ಗೆ ರೈತರ ಪಂಪ್ ಸೆಟ್ಗಿನ್ನ ರೈತರ ಪಂಪ್ ಸೆಟ್ಗೆ ಎರಡು ಗಂಟೆ ಮೂರು ಗಂಟೆ ಕೊಡೋರು.
ರೈತರಿಗೆ.
ಇನ್ ಮುಂದೆ ನಿರಂತರವಾಗಿ ಹಗಲೊತ್ತು, ರಾತ್ರಿ ಹೊತ್ತು ಕೊಡಲ್ಲ, ಇನ್ನ ಹಗಲೊತ್ತು ಏಳು ಗಂಟೆ ಒಂಬತ್ತು ಗಂಟೆ ಕರೆಂಟ್ನ ಒಂಬತ್ತರಿಂದ ನಾಲ್ಕು ಗಂಟೆವರೆಗೆ ನಿರಂತರವಾಗಿ ವಿದ್ಯುತ್ ಶಕ್ತಿಯನ್ನು ರೈತರಿಗೆ ಕೊಡ್ತಾರೆ. ಇನ್ ಸ್ವಲ್ಪ ದಿವಸದಲ್ಲಿ ಪ್ರಾರಂಭ ಆಗುತ್ತೆ. ಇದು ಇಲ್ಲಿಂದ ಗಣ್ಯ ಬಾಣಾವರ ಸ್ಟೇಷನ್ ಹೋಗುತ್ತೆ. Banavara M S S station ಹೋದ್ಮೇಲೆ ಅಲ್ಲಿಂದ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಇದನ್ನ ತೊರೆದೇ ಹೋಗಿದ್ರೆ ನಾವು ಕರೆಂಟ್ ನಲ್ಲಿ ಬಹಳ ಹಿಂದೆ ಬೀಳ್ತಿದ್ದು. ಜನಗಳ ದಿವಸ ಹಣ ಎಲ್ಲ ಕಟ್ ಮಾಡಿದ್ರು, ನೀರು ಹೊಡಿತಿದ್ದು ಎಲ್ಲ ನಿಂತೋತು, ಪಂಪ್ ಸೆಟ್ ನಿಂತೋತು, ಇದ್ ನಿಂತೋತು.
ಚೆನ್ನಾಗಿದೆಯಲ್ಲ
ದಿವಸ ಫೋನ್ ಕೇಳಿ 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 ನಮಗೂ ಸಾಕಾಗೋದಿತ್ತು. ಈಗ ಹೆಂಗ ಇದೊಂದು ಆಗಿದೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರಿಗೆ ಮತ್ತೆ ನಮ್ಮ ರಾಜ್ಯದ ವಿದ್ಯುತ್ ಶಕ್ತಿ ಮಂತ್ರಿಗಳಾದಂತಹ ಜಾರ್ಜ್ ಸಾಹೇಬರಿಗೆ ನಾವು ಅನೇಕ ಅನೇಕ ಧನ್ಯವಾದಗಳನ್ನ ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ ಅವರು ಬಂದು ಶಂಕುಸ್ಥಾಪನೆಯನ್ನ ಮಾಡಿ ನಮಗೆ ಇದಕ್ಕೆ ಇದೊಂದಕ್ಕೆ ಮೂವತ್ತು ಕೋಟಿ ಅಲ್ಲಂದ್ರೆ ಮೂವತ್ತು ಕೋಟಿ ಕಡಿಮೆ ಅಂತ ತಿಳ್ಕೊಬೇಡಿ, ಮೂವತ್ತು ಕೋಟಿ ರೂಪಾಯಿ ಕಾಂಟ್ರಾಕ್ಟರ್ ಈಗ ಖರ್ಚು ಮಾಡಿ ಆಮೇಲಿಂದ ತಿಂಗಳ ಇಷ್ಟು ಅಂತ ಕೊಡ್ತಾರೆ. ಇದ್ರ ಲೆಕ್ಕ ಯೂನಿಟ್ ಲೆಕ್ಕದಲ್ಲಿ ಅವ್ರು ತಗತಾರೆ. ಇದು ಕರ್ನಾಟಕದಲ್ಲಿ ಇವತ್ತು ವಿದ್ಯುತ್ ಶಕ್ತಿಯನ್ನು ಇದನ್ನು ತರಬೇಕು, ಇದನ್ನು ತಂದಿದ್ದೀವಿ. ಆದ್ರೆ ಆ ಇಪ್ಪತ್ತೈದು ವರ್ಷ ಇನ್ನ ನಾವಿರ್ತೀವೋ ಯಾರು ಇರ್ತಾರೋ ಗೊತ್ತಿಲ್ಲ, ಇಪ್ಪತ್ತೈದು ವರ್ಷಕ್ಕಂತೂ ಕರೆಂಟ್ ಯೋಚನಿಲ್ಲಪ್ಪ. ರೈತರಿಗೆ ದುಡ್ಡು ಬರುತ್ತೆ. ರೈತರಿಗೂ ಪಾಪ ಅವ್ರು ಬಹಳ ಬುದ್ಧಿವಂತರು. ರೈತರು ಜಲ್ದಿ ಹೋಗಿ ಕೊಟ್ಟಾರ ನೋಡಿ ಹುಡುಕಿ. ಒಳ್ಳೆ ಪ್ರದೇಶ ಸಿಕ್ಕಿದೆ, ಒಳ್ಳೆ ಕೆಲಸ ಆಗಿದೆ, ಒಳ್ಳೇದಾಗುತ್ತೆ.
ನೀವು ವರ್ಷ ವರ್ಷ ಜಾಸ್ತಿ ಮಾಡ್ತಾರೆ ಅಷ್ಟೇ. ರಿಲೀಸ್ ಆಗುತ್ತಾ ಎರಡು ವರ್ಷಕ್ಕೆ ಐದು ಪರ್ಸೆಂಟ್.
ಬಾಣವಾರಕ್ಕೂ ಹತ್ರ ಇದೆ, ಎಲ್ಲ ಆಗತ್ತೆ.
ಸರ್? ಟೋಟಲ್ ಇವತ್ತು ಐವತ್ತು ಮೆಗಾವ್ಯಾಟ್ ಇದಕ್ಕೆ ಇವತ್ತು ಇವತ್ತೇ ನೀವು ಉದ್ಘಾಟನೆ ಚಾಲನೆ ಕೊಡ್ತಿದ್ದೀವಿ.
ಐವತ್ ಮೆಗಾವಾಟ್ ಇದ್ರ ಏಳು ಇವತ್ತೈವತ್ತು ಮೆಗಾವಾಟಿ ಚಾಲನೆ ಕೊಡ್ತೀವಿ.
ಮತ್ತೆ ಎರಡು ವರ್ಷಕ್ಕೆ ಐದು ಪರ್ಸೆಂಟ್ ಜಾಸ್ತಿ ಮಾಡ್ತಾರಣ್ಣ ಬಾಡಿಗೆ. ಹೌದಣ್ಣ.
ಶಾನೆಗೆರೆಯಲ್ಲಿ ಏನು ಇದಿಲ್ಲ. ಅಲ್ಲೇನು ಈ ದಿವಸ ಕಂಬಿದೋಯ್ತೆ, ಪೀಸಿಲ್ಲ, ವೈರು ಐತೆ, ಕಂಬಿಲ್ಲ ಅಂತ ಬರೋರಲ್ಲ, ಅದಕ್ಕಿಲ್ಲ. ಇಲ್ಲ ಏಳು ಹತ್ತು ಕೋಟಿ ರೂಪಾಯಿ ತಂದಿದ್ದೀವಿ. ಪುಕ್ಕಟ್ಟೆಲ್ಲ ಹತ್ತು ಕೋಟಿ ತರೋದು. ಬರೀ ಅರಸೀಕೆರೆ ತಾಲೂಕಲ್ಲಿರೋ ಸೋಲಾರ್ ಅಲ್ಲ, ಇದನ್ನ ಟಿ ಸಿ ರಿಪೇರಿಗೆ ಕಂಬ ಹಾಕಕ್ಕೆ,
ಟೋಟಲ್ ಇದೆ ಟೋಟಲ್.
ವೈರು ಹಳೆ
ವೈರ್ ಲೈನ್ ಹಳೆ ವೈರ್ ಚೇಂಜ್ ಮಾಡಿ ಹೊಸ ವೈರ್ ಹಾಕಕ್ಕೆ ಹಳ್ಳಿಗಳಿಗೆ ಹತ್ತು ಕೋಟಿ.
ಹಳ್ಳಿಗಳಿಗೆ.
ಯಾವ ಕುತ್ಕೊಂಡದೇನೋ ಭಾಷಣ ಹೊಡಿತಾವಲ್ಲ ಅದು ಹೇಳಿ, ಹತ್ತು ಕೋಟಿ ಅಂದ್ರೆ ಏನು ಅಂತ ಗೊತ್ತಾ ಕೇಳಿ. ಹತ್ತು ಕೋಟಿ ಈಗ ಇಡೀ ಇದರಲ್ಲಿ ಫಸ್ಟ್ ಬ್ಯಾಚ್ ಅಲ್ಲಿ ಆರು ಪಂಚಾಯತಿ ತಗೊಂಡಿದೀವಿ, ಆಮೇಲೆ ಇನ್ನಾರು ಪಂಚಾಯತಿ ತಗೋತೀವಿ. ತಗೊಂಡು ಒಂದು ಕಡೆಯಿಂದ ಎಲ್ಲಾನು ಹಾಕ್ತೀವಿ. ಈಗ ಶಾನೆಗೆರೆ ತಗೊಂಡಿದ್ದೀವಿ ಬಾಣಾವರ ಹೋಗ್ಲಿಕ್ಕೆ. ಈಗ ಇದಾದ್ಮೇಲೆ ಹಿಂಗೆ ಮಹದೇವಪುರ, ಆಮೇಲೆ ಹಿಂಗೆ ಎಲ್ಲ ಊರುಗಳಿಗೂ.
ಆದ್ರಿಂದ ಈಗ ಹೇಳ್ತಾರೆ ಅವರು ಪುಣ್ಯಾತ್ಮರು, ಆ
ಇದೊಂದು ಟೋಟಲ್ ಅಮೌಂಟ್ ಒಂದು ಹೇಳ್ಬಿಡಿ ಸರ್. ಟೋಟಲ್ ಅಮೌಂಟ್ ಈಗ ಇದಕ್ಕೆ ಅಂತ ಬಂದು.
ಕ್ಷೇತ್ರಕ್ಕೆ ಇನ್ನೂರ ಇನ್ನೂರ ಐವತ್ತು ಕೋಟಿ,
ಐವತ್ತು ಐವತ್ತು ಮೆಗಾವಾಟ್.
ಸೌರ ವಿದ್ಯುತ್ ಶೆಡ್ ತೆಗೀರಿ.
ಐವತ್ ಮೆಗಾವಾಟು ಇನ್ನೂರ ಐವತ್ತು ಕೋಟಿ,
ಸೌರ ವಿದ್ಯುತ್.
ಹತ್ತು ಕೋಟಿ ಟಿ ಸಿ ರಿಪೇರಿ ಎಕ್ಸ್ಟ್ರಾ ಟಿ ಸಿ ದುರಸ್ತಿಗೊಳಿಸಕ್ಕೆ. ಲೈನ್ ದಿವಸ ಬರಲ್ಲ, ಪೀಸ್ ಹೋತು, ನನಗೆ ಪೀಸ್ ಇಲ್ಲ, ನನಗೆ ಅದೋತು ಇದೋತು, ಲೈನ್ ಇಲ್ಲ ಅಂತ ಮಾಡಿದ್ವಿ. ಇದು ಬಹಳ ಎಸೆನ್ಸಿಯಲ್ ಇತ್ತು. ದಿವಸ ಕೇಳಿ ಕೇಳಿ
ನಲವತ್ತು ನಲವತ್ತೊಂಬತ್ತು ನಲವತ್ತೊಂಬತ್ತು.
ನಲವತ್ತೊಂಬತ್ತು ನಲವತ್ತೊಂಬತ್ತು ಎಕರೆ ಐವತ್ತು ಎಕರೆ.